ನಮಸ್ತೆ ಸ್ನೇಹಿತರೆ, ಇಂತಿ ನಿಮ್ಮ ಪ್ರೀತಿ ಆಟೋ ರಮಣ್ಣ. ಇವತ್ತು ನಮ್ಮ ಟೈಗರ್ ಪ್ರಭಾಕರ್ ಮಗ ಆದ ವಿನೋದ್ ಪ್ರಭಾಕರ್ ಅವರ ಚಿತ್ರ ಮಹಾದೇವ ಚಿತ್ರ ತುಂಬ ಚೆನ್ನಾಗಿದೆ. ನಾನು ನೋಡಿದ್ದೀನಿ, ನೀವು ನೋಡಿ. ಈ ಚಿತ್ರ ವಿನೋದ್ ಪ್ರಭಾಕರ್ ಅವರು ಹೇಳಿದ್ದಾರೆ, ಏನು ಹೇಳಿದ್ದಾರೆ, ಪೈರಸಿ ಮಾಡ್ತಾ ಇದ್ದಾರೆ ಕೆಲವರು, ಥಿಯೇಟ್ರಿಗೆ ಬಂದು ನೋಡಿದ ಫೀಲು ಪೈರಸಿಯಲ್ಲಿ ಸಿಕ್ಕಲ್ಲ ಅಂತ ಹೇಳಿದ್ದಾರೆ. ನಿಜ. ದಯವಿಟ್ಟು ಪೈರಸಿ ಮಾಡಿ ನೋಡೋದ್ರಿಂದ ಅದು ತೃಪ್ತಿ ಸಿಕ್ಕಲ್ಲ. ಥಿಯೇಟ್ರಿಗೆ ಬಂದು ನೋಡಿದ್ರೇ ಅದಕ್ಕೊಂದು ತೃಪ್ತಿ ಸಿಕ್ಕುತ್ತೆ. ನಾನು ನೋಡಿದ್ದೀನಿ, ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ಚಿತ್ರಮಂದಿರಗಳು ಕಮ್ಮಿ ಆಗೋ ಸಮಯದಲ್ಲಿ ಇಂಥ ಚಿತ್ರಗಳು ಬರ್ತಾಯಿದ್ರೆ ಚಿತ್ರಮಂದಿರಗಳು ಉಳಿಯುತ್ತೆ. ನಾವು ಆಗಿನ ದಿನಗಳಲ್ಲಿ ನಮ್ಮ ಟೈಗರ್ ಪ್ರಭಾಕರ್ ಅವರ ನಾಯಕ ನಟನಾಗಿ ಬಂದ ನಂತರ ಅವ್ರ ಚಿತ್ರಗಳು ತುಂಬ ಚಿತ್ರಗಳು ನೋಡಿದ್ದೀವಿ. ಮುತ್ತೈದ ಭಾಗ್ಯ ಆಗಿರ್ಬೋದು, ಹುಲಿಯಾದ ಕಾಳ, ಜಿದ್ದು, ಟೈಗರು, ಪ್ರೇಮ ಯುದ್ಧ, ಆಮೇಲೆ ಹುಲಿಯಾದ ಕಾಳ, ಬೆಳ್ಳಿನಾಗ, ಟೈಗರು, ಹೀಗೆ ಹೆಸ್ರು ಹೇಳ್ತಾ ಹೋದರೆ ತುಂಬ ಚಿತ್ರಗಳು ನೋಡಿದ್ವಿ. ಅವ್ರ ಫೈಟ್ಗಳಲ್ಲಿ ಏನು ಮಾಡೋರು, ಫೈಟ್ ಆಡ್ಬೇಕಾದ್ರೆ ಒಂಥರ ಬಾಡಿ ಹಿಂಗೆ ಮಾಡ್ಕೊಂಡು ನೋಡ್ಕೊಂಡು ಎತ್ತಿ ಹಿಂಗೆ ಕುಕ್ಕೋದು. ಆಮೇಲೆ ಪ್ರೇಮ ಯುದ್ಧ ಚಿತ್ರದಲ್ಲಿ ಒಬ್ರಿಗೆ ಹಿಡ್ಕೊಂಡು ಬಟ್ಟೆ ಒಗ್ದಂಗೆ ಒಗೆಯೋದು. ಆಮೇಲೆ ಜಿದ್ದುನಲ್ಲಿ ಹಂಗೆ ಹಿಂಗೆ ಬಗೆಯೋದು, ಎತ್ತಿ ಹಿಂಗೆ ಕುಕ್ಕೋದು, ಎಲ್ಲ ಮಾಡಿ ಜನಕ್ಕೆ ಒಂಥರ ಆಗಿನ ಹುಡುಗರಿಗೆ ಅವರು ಒಂದು ಹುಮ್ಮಸ್ಸು ಬರೋ ಥರ ಒಂದು ಫೈಟ್ಗಳು ಇರೋದು ಅವ್ರ ಚಿತ್ರದಲ್ಲಿ ಇರೋದು. ಸುಮಾರು ಚಿತ್ರಗಳು ಇರೋದು ಬೇರೆ ಚಿತ್ರದಲ್ಲಿ. ಇವ್ರ ಚಿತ್ರದಲ್ಲಿ ಇನ್ನೂ ಡಿಫ್ರೆಂಟಾಗಿ ಒಂಥರ ಎತ್ತಿ ಕುಕ್ಕೋದು ಅವೆಲ್ಲ ತುಂಬ ಅದ್ಭುತವಾಗಿ ನಾವು ತುಂಬ ಎಂಜಾಯ್ ಮಾಡ್ತಿದ್ವಿ ನಮ್ಮ ಚಿಕ್ಕ ವಯಸ್ಸಲ್ಲಿ. ಇವಾಗ ವಿನೋದ್ ಪ್ರಭಾಕರ್ ಅವ್ರ ಚಿತ್ರದಲ್ಲಿ ಆ ದೃಶ್ಯಗಳನ್ನು ನೋಡ್ಬೋದು. ಫ್ರೇಮ್ ಟು ಫ್ರೇಮ್ ಟೈಗರ್ ಪ್ರಭಾಕರ್ ಅವ್ರ ಥರ ಕಾಣ್ತವ್ರೆ. ನಮಗೆ ತುಂಬ ಖುಷಿ ಆಗುತ್ತೆ. ಪ್ರಭಾಕರ್ ಅವ್ರ ಜೊತೆಯಲ್ಲಿ ನಮ್ಮದು ಒಡನಾಟ ಇತ್ತು. ಅವ್ರ ಚಿತ್ರಗಳಲ್ಲಿ ನಾವು ಜೂನಿಯರ್ ಆರ್ಟಿಸ್ಟಾಗಿ ಮಾಡಿದ್ವಿ. ಬಟ್ ವಿನೋದ್ ಪ್ರಭಾಕರ್ ಅವರು ನಮಗೆ ತುಂಬ ಗೌರವಿಸ್ತಾರೆ. ಎಲ್ಲೇ ಸಿಕ್ಕರೂ, ಓ ನೀವು ಕಲಾವಿದರು, ನಮ್ಮ ತಂದೆ ಕಾಲದಿಂದ ನೀವು ಇದ್ದೀರಾ ಫಿಲಮಲ್ಲಿ ಅಂತ ಸುಮಾರು ಕಡೆ ಗುರುತಿಸಿ ಪಾಪ ಹೇಳಿದ್ದಾರೆ. ನಾವು ಅಂಥವ್ರ ಚಿತ್ರ, ಅವರು ವಿನೋದ್ ಪ್ರಭಾಕರ್ ಅವ್ರ ಚಿತ್ರ, ಈ ಥರ ಚಿತ್ರಗಳು ಅವ್ರದ್ದು ಇಷ್ಟು ಚಿತ್ರ ಮಾಡ್ಯಾರೆ, ಇದರಲ್ಲಿ ವಿಭಿನ್ನವಾದ ಪಾತ್ರ ಇದೆ. ದಯವಿಟ್ಟು ನೋಡಿ, ಚಿತ್ರಮಂದಿರ ಕಡೆ ಬನ್ನಿ, ನೋಡಿ. ನಾನು ನೋಡಿದ್ದೀನಿ. ಟೈಗರ್ ಪ್ರಭಾಕರ್ ಅವರು ಎಲ್ಲೂ ಹೋಗಿಲ್ಲ, ವಿನೋದ್ ಪ್ರಭಾಕರ್ ಅವರಲ್ಲಿ ಇದ್ದಾರಂತ ಈ ಚಿತ್ರದಲ್ಲಿ ನಾವು ನೋಡ್ಬೋದು. ಯಾಕಂದರೆ ಆ ಫೈಟ್ ಆಗಿರ್ಬೋದು, ಆ ದೃಶ್ಯ ಆಗಿರ್ಬೋದು, ಫ್ರೇಮ್ ಟು ಫ್ರೇಮು ಪ್ರಭಾಕರ್ ಅವ್ರ ಥರನೇ ಕಾಣ್ತವ್ರೆ. ನಾವು ವಿನೋದ್ ಪ್ರಭಾಕರ್ ಅವರಿಗೆ ಚಿತ್ರಕ್ಕೆ ನಾವೆಲ್ಲ ಬಂದು ನೋಡಿ ಇದನ್ನು ಒಂದು 100 ದಿನ ಓಡೋ ಥರ ದೇವ್ರನ್ನ ಕೇಳ್ಕೊಳ್ಳೋಣ. ಚೆನ್ನಾಗಿ ಮಾಡಿದ್ದಾರೆ. ಅವ್ರ ತಂದೆ ಥರನೂ ಇವರು ಎಲ್ಲೇ ಸಿಕ್ಕಲಿ ಜನಗಳ ಹತ್ರ ಚೆನ್ನಾಗಿ ಮಾತಾಡ್ತಾರೆ. ಆ ಸರಳತೆ ಇವರು ಉಳಿಸ್ಕೊಂಡಿದ್ದಾರೆ. ಅಂದರೆ ತಂದೆ ಒಂದು ಏನು ಯಾವ ರೀತಿ ಇದ್ರೋ ಆ ಥರ ಮಗನೂ ಇದ್ದಾರೆ. ನಾವು ತಂದೆನೂ ನೋಡಿದ್ದೀವಿ, ಮಗನೂ ನೋಡಿದ್ದೀವಿ.
ಈ ಒಳ್ಳೆ ಗುಡ್ ಪರ್ಸನ್, ಒಳ್ಳೆ ವ್ಯಕ್ತಿ. ದಯವಿಟ್ಟು ನೋಡಿ, ಚೆನ್ನಾಗಿದೆ. ನಿಮ್ಮ ಮನೆ ಹತ್ರ ಚಿತ್ರಮಂದಿರಗಳಲ್ಲಿ ಇರೋ ಜಾಗದಲ್ಲಿ ನೋಡಿ. ಇಲ್ಲಿ ತ್ರಿವೇಣಿ ಥಿಯೇಟ್ರು ಮೆಜೆಸ್ಟಿಕಲ್ಲಿದೆ, ನೋಡಿ, ಸಪೋರ್ಟ್ ಮಾಡಿ. ನಮಗೂ ಖುಷಿ ಆಯಿತು, ನಾನು ನೋಡಿದ್ದೀನಿ, ಚೆನ್ನಾಗಿ ಮಾಡಿದ್ದಾರೆ. ನಾನು ಇಂತಿ ಆಟೋ ರಮಣ ಡೈರೆಕ್ಟ್ರ್, ಹೀರೋ, ನಿರ್ಮಾಪಕ, ನಿರ್ದೇಶಕ ಮತ್ತು ಈ ಚಿತ್ರದಲ್ಲಿ ಇರೋಂಥ ದೃಶ್ಯಗಳನ್ನು ನಾವು ನೋಡಿ ಒಳ್ಳೆ ಎಂಜಾಯ್ ಮಾಡಿದ್ವಿ. ಯಾಕಂದರೆ ಇದು ವಿಭಿನ್ನವಾದ ಕತೆ. ಅಂದರೆ ಈ ಸ್ಟೋರಿ ಅವರು ವಿನೋದ್ ಪ್ರಭಾಕರ್ ಅವರು ಹೇಳಿದರು, 3 ವರ್ಷ ಮಾಡಿದ್ವಿ ಅಂತ. ಕರೆಕ್ಟ್ ಇರುತ್ತೆ 3 ವರ್ಷ, ಯಾಕಂದರೆ ಅದು ಆ ಥರ ಚಿತ್ರೀಕರಣ ಮಾಡಿದ್ದಾರೆ. ಈ ಚಿತ್ರಕ್ಕೆ ಒಂದು ಸಕ್ಸಸ್ಫುಲ್ ಆಗಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ಜಯ ತಂದುಕೊಡಲಿ. ಇದೇ ಥರ ಕನ್ನಡ ಚಿತ್ರಗಳು ಬರಲಿ. ಬಂದದಕ್ಕೆಲ್ಲ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡೋಣ, ಪೈರಸಿ ಬೇಡ. ಹಾಗೆ ನಂದು AUTO RAMANNA MUSIC channel ಇದೆ, ಸಬ್ಸ್ಕ್ರೈಬ್ ಮಾಡಿ, ರೆಡ್ ಬೆಲ್ ಆನ್ ಮಾಡಿ. ನಿಮ್ಮ ಸಹಕಾರ ಇರಲಿ. ಇಂತಿ ನಿಮ್ಮ ಪ್ರೀತಿ ಆಟೋ ರಮಣ್ಣ. ಜೈ ಭಾರತ್ ಮಾತೆ, ಜೈ ಕನ್ನಡಾಂಬೆ.